ಸರ್, ನೀವು ಕಾನೂನು ರೀತಿಯಲ್ಲೇ ಹೋಗ್ತಾರೆ. ನೀವು ಅಪೆನ್ಸ್ ಸರ್, ಅದು ಮೀಟಿಂಗ್ ಸರಿ ಇಲ್ಲ, ನೀವು ನಡೆಸ್ತಾರೆ. ಇಲ್ಲ, ರಿಸು- ಆ ಬುಕ್ ಎತ್ಕೊಂಡು ಮೇಡಮ್ ತೋರಿಸಿ ಸರ್ ನೀವು.
ಮೇಲೆ ನಿರ್ಧಾರ ತಗೊಳ್ಳಿ ಅಂತ ಅಧ್ಯಕ್ಷ ಸೂಚನೆ ಮಾಡಿದ್ರು. ಅಧ್ಯಕ್ಷ ಅಪ್ಪಣೆ ಮೇಲೆ ವಿಚಾರ ಬಂದಾಗ ಈ ಅಜೆಂಡಾ ಬಂದಿರುವಂಥದ್ದು. ಕೋರಂ ವಿಚಾರ ಬಂದಂತಲ್ಲಿ ಏನಾಯ್ತು, ಮೆಂಬರ್ಗಳೆಲ್ಲ ಆಯ್ತು, ಇದನ್ನ ಸದ್ಯಕ್ಕೆ ಕಡತ ಪೆಂಡಿಂಗ್ ಇಡಿ, ನಾವು ಅದನ್ನ ಕೋರಮ್ ಅನ್ನ ನಮ್ಮ ಸಹಿ ಹಾಕೋದ್ರ ಮುಖಾಂತರ ನಮಗೆ ಸೂಚಿಸ್ತೀವಿ, ಸೂಚಿಸಿದ್ರೆ ಕೊಡ್ರಿ, ಇಲ್ಲಾಂದ್ರೆ ಕೊಡ್ಬೇಡ್ರಿ ಅಂತ ಪೆಂಡಿಂಗ್ ಇಟ್ಟರು. ಅವ್ರು ಏನ್ ಹೇಳಿದ್ರು ಅದನ್ನ ನಾವು ನೋಟ್ಸ್ ಮಾಡ್ಕೊಂಡಿದೀವಿ ಅಷ್ಟೇ.
ಅವರು ಸೈನ್ ಹಾಕಿ ಹನ್ನೆರಡು ಜನ ಹದಿಮೂರು ಜನ ಏನಿದ್ದಾರೆ?
ಒಬ್ಬರನ್ನ ಮರ್ಡರ್ ಮಾಡಿದ್ರೆ ಮಾಡ್ಬಿಡ್ತಾರೆ.
ಅವ್ರು ಹೇಳಿದ ಅರ್ಥ ಮಾಡ್ಕೊಳ್ತಾರೆ.
ಈಗ ನಾವು ಅದನ್ನೇ ಹೇಳ್ತಾ ಇರೋದು. ಅವ್ರು ಏನು ಹೇಳ್ತಾರೆ ಅಂದರೆ, ಕೋರಮಲ್ಲಿ ಸಹಿ ಹಾಕುವ ಮುಖಾಂತರ ಇದನ್ನ ಪಾಸ್ ಮಾಡೋಣ ಅಂತ ಹೇಳಿದ್ದಾರೆ. ನಮಗೆ ನಾವೇ ಹೇಳ್ತಾ ಇದ್ವಲ್ಲ, ನಮಗೆ ಬಂದ ಬಲ್ ಮಾಹಿತಿ ಪ್ರಕಾರ ಇದೇ ಪಿ ಡಿ ಅವರು, ಇದೇ ಅಧ್ಯಕ್ಷರು ಯಾರು ಸಹಿ ಹಾಕಿಲ್ವೋ ಅವರಿಗೆ ದುಡ್ಡನ್ನು ಕೊಟ್ಟು ಸಹಿಗಳು ಹಾಕ್ಸ್ಕೊಂಡು ಒಳಗಡೆನೆ ರೆಸಲ್ಯೂಷನ್ ಮಾಡಿದ್ದಾರೆ ಅಂತ. ಈಗ ನೀವು ರೆಸಲ್ಯೂಷನ್ನೇ ಮಾಡಿಲ್ಲ ಅಂತಂದ್ರೆ ಬುಕ್ ತೋರಿಸಿ, ಒಂದ್ಸತಿ ಮೀಡಿಯಾ ಮುಂದೆ ತೋರಿಸಿ, ನಮಗೆ ತೋರಿಸಿ, ತೋರಿಸಿ. ಇಲ್ಲ, ತಹಶೀಲ್ದಾರ್ ಒಳಗೆ ಬರ್ತಾರೆ, ತೋರಿಸಿ.
ರೆಜುಲೇಷನ್ ಆಗೋಗಿದೆ.
ಆಗೋಗಿದೆ, ಎಸ್, ನಾವು ಅದನ್ನೇ ಹೇಳ್ತಾ ಇರೋದು.
ಆಗೋಗಿದೆ.
ನಾವು ಅದನ್ನೇ ಹೇಳ್ತಾ ಇರೋದು.
ಆಲ್ರೆಡಿ
ನೀವು ಮಾಡಿಲ್ಲ ಅಂದ್ರೆ ತೋರಿಸಿ, ಬುಕ್ ತೋರಿಸಿ.
ಹಾಕ್ಬಿಟ್ಟಿದೆ.
ರೆಸಲ್ಯೂಷನ್ ಮಾಡಿಲ್ಲ ಅಂತ ಬುಕ್ ತೋರಿಸಿ. ಇದನ್ನ ನಾವು
ಅವಾಗಲೇ ಹಿಂಬರ ಕೊಡ್ತಾ ಇದ್ರಿ ನಾವು ಕೇಳಿರೋದಕ್ಕೆ ನೀವು.
ಈಗ ಇದನ್ನ ಯಾವ ರೀತಿ ನಾವು ಕನ್ಸಿಡರ್ ಮಾಡ್ಬೇಕಕ್ಕ? ಒಂದ್ ಸೀಲ್ ಇಲ್ಲ, ಒಂದ್ ಸೈನ್ ಇಲ್ಲ, ಏನಿಲ್ಲ.
ತಾರೀಕು ಆಗಿರೋದು.
ಹೆಂಗಕ್ಕ ನಾವು ಮಾಡ್ಬೇಕು?
ಈ- ಈ ಸ್ಟಿಲ್ ಡೇಟ್ ಕೊಟ್ಟಿದ್ರೆ ನಾವು ನಂಬ್ತಾ ಇದ್ವಿ.
ಅದು ನಿಜ ಅಲ್ವಾ?
ಮಾತಾಡ್ತಾರಲ್ಲ ಅವರು, ಅವರು ಸಭೆ ಮುಖಾಂತರ ಹೇಳ್ತಾರೆ, ನಾಲ್ಕು ದಿನ ಬಿಟ್ಕೊಂಡು ನಾನು ಬರ್ಕೊಳ್ತೀನಿ.
ಅದ್ ಹೆಂಗ್ ಬರ್ಕೊಂತೀರಾ?
ಹೇಳಿ ಮೇಡಮ್, ಗಮನಕ್ಕೆ ತನ್ನಿ.
ದಾಖಲೆ ಪ್ರಕಾರ ನಾನು ಬುಕ್ಕಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿದ್ದೀನಿ. ಬರೀ ಹೆಸರುಗಳು ಬರೆದು ಅದ್ರ ಪಕ್ಕ ಸೈನ್ ಮಾಡಿದ್ದಾರೆ ಅಷ್ಟೇ. ಅದು ಮ್ಯಾನ್ಯಲ್ ಆಗಿ ಬರ್ದಿದ್ದಾರೆ. ಬಟ್ ನಿಮಗೆ ಕೊಟ್ಟಿರುವಂಥ ಕಾಪಿ ಪ್ರಕಾರ ಯಾವುದೇ ರೀತಿಯಲ್ಲಿ ಬರ್ದಿಲ್ಲ, ಎಲ್ಲ ಬ್ಲಾಂಕ್ ಇದೆ.
ಅಲ್ಲ ಮೇಡಮ್, ಅಷ್ಟು ಧೈರ್ಯವಾಗಿ ಅವರು ಏನು ಮಾಡಿಲ್ಲ ಅಂದ್ರೆ ಒಂದೇ ಒಂದು ನಾಲ್ಕು ಲೈನ್ ಬರ್ಕೊಡಕ್ಕೆ ಯಾಕೆ?
ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ. ಬಟ್ ನಾನು ನೀವು ಹೇಳಿದ ಪ್ರಕಾರ ಹೋಗಿ ಚೆಕ್ ಮಾಡಿದ್ದೀನಿ, ಹಾಗಿಲ್ಲ.
ಅದೇ ಮೇಡಮ್, ಅದನ್ನ ನಾಲ್ಕು ಲೈನಲ್ಲಿ ಬರ್ತಾರೆ.
ಅಲ್ಲ, ಅದು ನಾನು ಹೇಳಿದ್ದೀನಲ್ಲ ಈಗ ನಿಮ್ಗೆ, ಅವ್ರಿಗಿಂತ ಮೇಲಿನ ಅಧಿಕಾರಿಗಳಿರ್ತಾರೆ, ಅವ್ರನ್ನ ಬಿಟ್ಟು.
ಈಗ ಆ ಥರ ಬ್ಲಾಂಕ್ ಬಿಡೋದು ಅಫೆನ್ಸ್ ಅಲ್ವಾ? ಒಬ್ಬ ಸಾಮಾನ್ಯ ಸಭೆಯಲ್ಲಿ, ಏ ಇರಪ್ಪ, ಸಾಮಾನ್ಯ ಸಭೆಯಲ್ಲಿ ಪ್ರತಿಯೊಬ್ಬ ಸದಸ್ಯರು ಕೂಡ ಮ- ಏನೇನು ಮಾತಾಡ್ತಾರೆ ಅದನ್ನೆಲ್ಲ ದಾಖಲಿಸ್ಬೇಕಲ್ಲಿ. ಕರೆಕ್ಟ್ ಮೇಡಮ್? ಎಲ್ಲ ಚರ್ಚೆಯನ್ನು ಪ್ರತಿ ಪಿನ್ ಟು ಪಿನ್ ಒಂದು ಅಕ್ಷರ ಬಿಡ್ತೀರ, ಅದನ್ನು ದಾಖಲಿಸಿ ಲಾಸ್ಟ್ ಅಲ್ಲಿ ಅವ್ರ ಸಿಗ್ನೇಚರ್ಗಳು ತಗೋಬೇಕು. ಯಾಕೆ ಅವ್ರು ಬ್ಲಾಂಕ್ ಬಿಡ್ತಾರೆ?
ಅವ್ರೇನ್ ಬೇಕಾ ಬರ್ಕೊಂಬೋದು.
ಬುಕ್ಕಲ್ಲಿ ನೋಟ್ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಬೇಕಾದದ್ದು ಬರ್ಕೊಂಡ್ಬಿಟ್ಟು ಆಮೇಲೆ ಆ, ಇದು ಮಾಡೋದಾ?
ಯಾವ್ಯಾವ್ದು ಖಾತೆಗಳು ಪೆಂಡಿಂಗ್ ಇದೆಯೋ ಅದನ್ನೆಲ್ಲ ಸೇರಿಸಿ ಇಂಥ ಒಂದು ಸಭೆಯಲ್ಲಿ ತೀರ್ಮಾನ
ಕಾನೂನಲ್ಲಿಲ್ಲ.
ಆ ವಿಚಾರವಾಗಿ ಹೇಳಿ ಮೇಡಮ್.
ನಾನಿವಾಗ ನಿಮ್ಗೆ ಹೇಳ್ತಾ ಇದ್ದೀನಲ್ವಾ, ಬಟ್ ಇದನ್ನ ನಾನು ಯಾವುದೇ ರೀತಿ ಇಲ್ಲಿ ಆಗೋದಿಕ್ಕೆ, ಈ ಜ- ಸದರಿ ಸ್ಥಳದಲ್ಲಿ ಆಗೋದಕ್ಕೆ ನಾನು ಆ, ಅವಕಾಶ ಕೊಡೋದಿಲ್ಲ. ದಯವಿಟ್ಟು ಈಗ ತಾವೇನ್ ಬಂದಿದ್ದೀರಾ, ಇದನ್ನ ನೀವ್ ಹೇಳ್ತಿದ್ದೀರಾ ನಿಮ್ ಮೇಲೆ ನಂಬಿಕೆ ಇದೆ ಅಂತ, ಆ ನಂಬಿಕೆ ನಮ್ಮ ಮೇಲೆ ಇಟ್ಕೊಂಡು ತಾವೇನು ಆ, ಒಂದು ಹೋರಾಟ ಮಾಡ್ತಾ ಇದ್ದೀರಿ.
ಬರೋದಿಲ್ಲ, ಬಾಯಲ್ಲಿ.
ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ
ನೀವು ಒಂದು ಮಾತಾ ಮಾತು.
ಅವ್ರಿಗಿಂತ ಅವ್ರು ದೊಡ್ಡವರಲ್ವಾ ಬಿಡಿ.
ಇರಪ್ಪ ನೋಡೋಣ. ಈಗ ಮಾನ್ಯ ದಂಡಾಧಿಕಾರಿಗಳು ಈ ಪ್ರತಿಭಟನೆ ಜಾಗಕ್ಕೆ ಬಂದು ನಾವೇನು ಇವತ್ತು ಇಪ್ಪತ್ತೊಂದನೇ ತಾರೀಕು ಸಾಮಾನ್ಯ ಸಭೆಯಲ್ಲಿ ಈ ಬಾರ್ ವಿಚಾರವಾಗಿ ಏನು ಎನ್ ಒ ಸಿ ಕೊಡೋ ವಿಚಾರವಾಗಿ ಚರ್ಚೆ ಮಾಡಿದ್ವಿ.
ಏ ಇರಮ್ಮ.
ಅದನ್ನ ಪ್ರೊಸೀಡಿಂಗ್ಸ್ ಆಗಿದೆ ಅಂತ ಏನ್ ಹೇಳಿದ್ರು, ಆದ್ರೆ ಮೇಡಮ್ನವ್ರು ಚೆಕ್ ಮಾಡಿದಾಗ ಯಾವುದೇ ರೀತಿಯಲ್ಲಿ ಪ್ರೊಸೀಡಿಂಗ್ಸ್ ಆಗಿಲ್ಲ. ಅಲ್ಲಿ ಬರೀ ಗ್ರಾಮ ಪಂಚಾಯತ್ ಸದಸ್ಯರುಗಳ ಸಿಗ್ನೇಚರ್ ಇದೆ, ಆದ್ರೆ ಬ್ಲಾಂಕ್ ಬಿಟ್ಟಿದ್ದಾರೆ. ಸೊ ಇದು ಕಾನೂನು ವಿರುದ್ಧವಾಗಿದೆ ಮತ್ತು ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಕೂಡ ಇದು. ಮಾನ್ಯ ಪಿ ಡಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮಕ್ಕೆ ಮೇಡಮ್ ಶಿಸ್ತು ಕ್ರಮಕ್ಕೆ ಮಾನ್ಯ ತಹಸೀಲ್ದಾರ್ ಅವರು ಶಿಫಾರಸು ಮಾಡಬೇಕು, ಅವರನ್ನು ಸಸ್ಪೆಂಡ್ ಮಾಡಬೇಕು.
ಅಲ್ಲ, ಜೊತೆಗೆ ಅದ್ರಲ್ಲಿ ಅಲ್ಲ ಒಂದ್ ನಿಮಿಷ.
ಮತ್ತೆ
ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ.
ಈ ದಿನ ಏನು ಅನಧಿಕೃತವಾಗಿ ಕಾರಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಜನವಸತಿ ಪ್ರದೇಶದಲ್ಲಿ ಯಾರೋ ಒಬ್ಬ ಗಡಿಭಾಗದಲ್ಲಿರ್ತಕ್ಕಂಥ ಒಂದು ಬಾರನ್ನ ಇಲ್ಲಿಗೆ ವರ್ಗಾವಣೆ ಮಾಡಿ ಇಲ್ಲಿ ಮಾಡಬೇಕು ಅಂತ ಹೇಳಿ ಹುನ್ನಾರಗಳನ್ನ ಮಾಡಿ ಸಂಚಲನ ರೂಪಿಸಿ ಪಂಚಾಯಿತಿ ಮುಖಾಂತರ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅನ್ನ ಪಡೆದು ಜನರಿಗೆ ತೊಂದರೆ ಕೊಡುವಂತ ಒಂದು ಬಹುದೊಡ್ಡ ಹುನ್ನಾರವನ್ನು ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅವರ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಸದಸ್ಯರುಗಳ ಸಮ ಜೊತೆಯಾಗಿ ಇವತ್ತು ಅವನ್ನು ನಡೆಯನ್ನ ಖಂಡಿಸಿ ಇವತ್ತು ನಾವು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮೊನ್ನೆ ತಹಸೀಲ್ದಾರ್ ಅವ್ರಿಗೂ ಮನವಿ ಕೊಡುವವರೆಗೂ ಕೂಡ ನಾವು ಪ್ರತಿಭಟನೆಯನ್ನ ಮಾಡಿರ್ತೀವಿ. ಇದನ್ನ ಈಗಾಗಲೇ ಮೊನ್ನೆ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ಮೇಡಮ್ನವರು ಒಂದು ಭರವಸೆಯನ್ನು ಕೂಡ ನಡಿ ನೀಡಿದ್ದಾರೆ. ಅವರು ಕೂಡ ಏನು ಇವತ್ತು ಹೊಸದಾಗಿ ಅಲ್ಲಿ ಬಾರನ್ನು ತೆರೆಯುವ ಜಾಗಕ್ಕೆ ಸ್ಥಳ ಪರಿಶೀಲನೆ ಮಾಡಿದ ಮಾಡಿರ್ತಾರೆ. ಆ ಸಂಬಂಧಪಟ್ಟಂತೆ ಮೇಡಮ್ ಕೂಡ ಒಂದು ವರದಿಯನ್ನ ಮೊನ್ನೆ ಯುವರಿಗೆ ಒಂದು ವರದಿಯನ್ನ ಹಾಕಿ ಅದನ್ನ ಆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚಿಸಿ ನಾನು ಮುಂದಿನ ದಿನಗಳಲ್ಲಿ ಅದನ್ನ ನಾವು ಮಾತಾಡ್ತೀನಿ, ನಿಮಗೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಆಗಲಿ ಅವರಿಗೂ ಒಂದು ಗೌರವವನ್ನ ಕೊಡೋಣ. ಒಂದು ವೇಳೆ ಅವ್ರೇನಾದ್ರೂ ಅದಕ್ಕೆ ಸ್ಪಂದಿಸದೆ ನಮ್ಮ ಪರವಾಗಿ ಮತ್ತು ಗ್ರಾಮಸ್ಥರ ಸರ್ವತೋಮುಖ ಒಂದು ಬೆಳವಣಿಗೆಗೆ ಅವರಿಗೆ ಸಹಕಾರಿ ನೀಡಿದಂತ ಪಕ್ಷದಲ್ಲಿ ಅಲ್ಲಿ ಉದ್ದೇಶಪೂರ್ವಕವಾಗಿ ಏನಾದರೂ ಬಾರು ತೆರೆದಿದ್ದಾದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಇದೇ ಗ್ರಾಮಸ್ಥರು ಮತ್ತು ನಾವೆಲ್ಲ ಸೇರಿ ಕೂಡ ಉಗ್ರವಾದ ಹೋರಾಟಗಳನ್ನ ರೂಪಿಸುವುದರ ಮುಖಾಂತರ ಶತಾಯಗತಾಯ ಅಲ್ಲಿ ಬಾರ್ ತೆರೀಲಿಕ್ಕೆ ಬಿಡಲೇಬಾರ್ದಂತ ಒಂದು ಒಂದು ಹೋರಾಟವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡೋಣ. ಇದು ಮೊದಲನೇದಾಗಿ ಒಂದು ಪ್ರಯತ್ನಗಳ ಒಂದು ಹೋರಾಟ ನಡೀತಾ ಇದೆ. ಇದು ಎಚ್ಚರಿಕೆ ಕೂಡ ಅವ್ರಿಗೆ ಆಗಿರ್ತದೆ. ಇಂಥ ಭ್ರಷ್ಟ ಪಿ ಡಿ ಅಧಿಕಾರಿಗಳು ಇನ್ನು ಮುಂದೆ ಪಂಚಾಯತಿಯಲ್ಲಿ ನೀವೆಲ್ಲರೂ ಕೂಡ ಗಮನ ಇಟ್ಟು ಈ ಪಂಚಾಯತಿಯಲ್ಲಿ ನೋಡಿ ಪ್ರತಿಯೊಬ್ಬರು ಕೂಡ ಪಂಚಾಯತಿಗೆ ಬರಬೇಕು. ಇಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ಮತ್ತು ಇಲ್ಲಿಗಲ್ಲ ಚಟುವಟಿಕೆಗಳನ್ನ ನೀವೆಲ್ಲರೂ ಕೂಡ ಗಮನಿಸಿ ಆಗಾಗಿಂದ ಹಾಗೆ ಉನ್ನತ ಅಧಿಕಾರಿಗಳ ಗಮನ ತಂದಾಗ ಇಂಥ ಭ್ರಷ್ಟ ಅಧಿಕಾರಿಗಳಿಗೂ ಬಯಲಿಗೆ ಬರ್ತಾರೆ. ಇವರೆಲ್ಲರೂ ಕೂಡ ನೀವು ಏನಂತ ಒಂದು ವಿಚಾರ ನಿಮ್ಗೆಲ್ಲರೂ ಕೂಡ ಗೊತ್ತಾಗುತ್ತೆ. ಅದ್ರಿಂದ ದಯವಿಟ್ಟು ಇದನ್ನೆಲ್ಲರೂ ಕೂಡ ಗಮನಿಸಬೇಕು. ಮತ್ತು ಎಲ್ಲ ಪಂಚಾಯತಿನೇ ಇಡೀ ನಮ್ಮ ಗ್ರಾಮದ ಮತ್ತು ಗ್ರಾಮಗಳೆಲ್ಲ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಇರ್ತಕ್ಕಂಥ ಒಂದು ಕೇಂದ್ರ ಮತ್ತು ಒಂದು ಸುಪ್ರೀಂ ಇಲಾಖೆ ಆಗಿರ್ತದೆ. ದಯವಿಟ್ಟು ಅದನ್ನು ನೀವೆಲ್ಲರೂ ಕೂಡ ಮನ್ಕೊಳ್ಬೇಕು ಅಂತ ಹೇಳಿ ಹೇಳ್ತಾ ಈ ಒಂದು ಪ್ರತಿಭಟನೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಹಾಗೂ ಎಲ್ಲ ಪ್ರತಿಭಟನಾಕಾರರಿಗೆ ಮತ್ತು ಗ್ರಾಮಸ್ಥರಿಗೆ ಜೈ ಭೀಮ್ ವಂದನೆಗಳನ್ನು ಸಲ್ಲಿಸಿ ಇಲ್ಲಿಗೆ ಪ್ರತಿಭಟನೆಯನ್ನ ಮುಗಿಸ್ತಾ ಇದೀವಿ. ಎಲ್ರಿಗೂ ಒಳ್ಳೇದಾಗಲಿ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.